ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಸಿ ಕೊಬ್ಬರಿಯಿಂದ ಕಾಯಿ ಒಬ್ಬಟ್ಟನ್ನು ಮಾಡೋದು ನೋಡಿದ್ದೀವಿ, ಕಾಯಿ ಕಡಬನ್ನ ಮಾಡೋದು ನೋಡಿದ್ದೀವಿ. ಆದರೆ ನಾನಿವತ್ತು ಕಾಯಿಯಿಂದ ಹಸಿ ತೆಂಗಿನಕಾಯಿಯಿಂದ ಕುಚ್ಕಡುಬು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ತುಂಬ ಈಸಿಯಾಗಿ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು ಭಾಳ ಸಲ ಮಾಡ್ತಾರೆ. ಆದ್ರೆ ಈಗ ನಾನು ಎಲ್ಲರಿಗೂ ಗೊತ್ತಾಗಲಿ, ಮಾಡದೇ ಇರೋರಿಗೂ ಗೊತ್ತಾಗಲಿ ಅಂತ ತೋರ್ಸಾಕತ್ತೀನಿ. ಮೊದಲು ನಾವೇನು ಮಾಡಬೇಕಪ್ಪ ಅಂತಂದ್ರೆ, ಮೊದಲು ಒಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಸಣ್ಣ ರವೆ ಹಾಕಿ ನಾವು ಚೆನ್ನಾಗಿ ನಾದಿ ಇಟ್ಕೋಬೇಕು.
ಎದ್ದು ಬಂತಲ್ಲಿ.
ಅದಕ್ಕೆ ಒಂಚೂರು ಎಣ್ಣೆ ಹಾಕಿ, ಒಂದು ಸ್ವಲ್ಪ ಹಾಲು ಹಾಕಿ ಅದನ್ನು ಚಂದಾಗ ನಾದಿ ಇಟ್ಕೋಬೇಕು. ನಾದಿ ಇಟ್ಕೊಳ್ಳೋದಂದ್ರೆ ನೀಡು ಚೆನ್ನಾಗಿ ನೀಡ್ ಮಾಡಿ ಇಟ್ಕೋಬೇಕು. ಬೆಂಗಳೂರು ಸೈಡ್ ಮಂದಿಗೆ ನಾದೋದಂದ್ರೆ ಗೊತ್ತಾಗಂಗಿಲ್ಲ. ನಾದೋದಂದ್ರೆ ಈ ರೀತಿ ಮಾಡಿ ಒಂದು ಕಡುಬಿನ ಹದಕ್ಕೆ ನಾವು ರೆಡಿ ಮಾಡಿ ಇಟ್ಕೋಬೇಕು. ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನಾವು ಹಸಿ ಕೊಬ್ಬರಿ ಏನಿರುತ್ತಲ್ಲ, ಆ ಹಸಿ ಕೊಬ್ಬರಿನ ನಾವು ತುರಿದು ಚಂದಾಗ ತುರಿಬೇಕು. ಚಂದಾಗ ತುರಿದು ತೊಳೆದು ತುರಿದಾದ್ಮೇಲೆ ಅದನ್ನು ಅಳತೆ ಮಾಡಿ ಇಟ್ಕೋಬೇಕು. ಏನು ಅಳತೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದೇ ಬಟ್ಲಲ್ಲೇ ಅಥವಾ ಅದೇ ಪಾತ್ರೆಯಲ್ಲೇ ನಾವು ಬೆಲ್ಲ ತೊಗೋಬೇಕು. ಬೆಲ್ಲ ತೊಗೊಂಡು ಅದು ಬೆಲ್ಲ ಏನು ಪಾಕ ಬೇಡ, ಏನು ಬೇಡ, ಅದು ಸ್ವಲ್ಪ ಕರಗುವಷ್ಟು ನಾವು ಅದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಬೆಲ್ಲ ಲೈಟಾಗಿ ಸ್ವಲ್ಪ ಕರಗಿ ಸ್ವಲ್ಪ ನೀರು ನೀರು ಆಗಬೇಕು. ಅಷ್ಟು ಕರಗಿದಾದ್ಮೇಲೆ ಆ ಬೆಲ್ಲದ ಜೊತೆಗೆ ನಾವು ಕೊಬ್ಬರಿನ ಸೇರಿಸ್ಬೇಕು. ಏನು ತುರಿದು ಇಟ್ಕೊಂಡಿರ್ತೀವಲ್ಲ, ಆ ಕೊಬ್ಬರಿನ ಸೇರಿಸ್ಕೊಂಡು ನಾವು ಅದನ್ನು ಮಿಕ್ಸಿ ಆದರೂ ಮಾಡ್ಕೋಬೋದು, ಗ್ರೈಂಡರ್ಗಾದರೂ ಹಾಕೋಬೋದು, ಇಲ್ಲಾಂದ್ರೆ ನಾವು ಅದನ್ನು ರುಬ್ಕೋತೀವಿ ಅಂದ್ರೆ ರುಬ್ಕೋಬೋದು. ನಾವು ಓಲ್ಡ್ ಮೆಥಡ್ ನಾವು ಅದನ್ನು ಕಲ್ಲಾಗ ರುಬ್ಬಿ ತೋರ್ಸಾಕತ್ತೀನಿ. ರುಬ್ಬೋದ್ರಿಂದ ಸ್ವಲ್ಪ ಕಲ್ಲಾಗ ರುಬ್ಬೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತ ಅಷ್ಟೆ, ಮತ್ತೇನಿಲ್ಲ. ನಾವು ಮಿಕ್ಸಿ ಬೇಕಾದ್ರೆ ಹಾಕ್ಕೋಬೋದು. ಇದನ್ನು ಹಾಕ್ಕೊಂಡಾದ್ಮೇಲೆ ಅದನ್ನು ತೆಗೆದು ಒಂದು ಕಡೆ ಎತ್ತಿಟ್ಕೋಬೇಕು. ಈ ಇಷ್ಟ ಆದ್ರೆ ಸಾಕಾಗುತ್ತೆ. ಎತ್ತಿಟ್ಕೊಂಡಾದ್ಮೇಲೆ ಮೊದಲು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಗೋಧಿ ಹಿಟ್ಟು, ಆ ಗೋಧಿ ಹಿಟ್ಟನ್ನು ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ಚಂದಾಗ ಮಿದ್ಕೋಬೇಕು. ಮಿದ್ಕೊಂಡಾದ್ಮೇಲೆ ನಮ್ಗೆ ಕಡುಬು ಯಾವ ಅಳತಿ ಬೇಕು ಅಂದ್ರೆ ಭಾಳ ದೊಡ್ಡ ಬೇಕಾದ್ರೆ ಹಿಟ್ಟನ್ನು ದೊಡ್ಡ ದೊಡ್ಡದಾಗಿ ಮಾಡಿ ಇಟ್ಕೋಬೇಕು. ಇಲ್ಲ ಸಣ್ಣದು ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಸಣ್ಣ ಸಣ್ಣದಾಗಿ ಹಿಂಗೆ ಉಂಡೆ ಮಾಡಿ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ಆ ಹಿಟ್ಟಿಗೆ ಒಂದು ಹನಿ ಅಥವಾ ಒಂದು ಸ್ಪೂನ್, ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಅದನ್ನು ನಾವು ಹಿಂಗೆ ಲಟ್ಟಿಸ್ಕೋಬೇಕು. ಕಡ್ಬಿಗೆ ಎಲೆ ಹೆಂಗೆ ಲಟ್ಟಿಸ್ಕೋತೀವಿ ಹಂಗೆ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಾದ್ಮೇಲೆ ಅದನ್ನು ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬೇಕು. ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡ್ರೆ ಎಲ್ಲ ಎಲೆ ಅಂಟ್ಕೋತಾವು. ಅಂಟ್ಕೊಂಡಾದ್ಮೇಲೆ ನಾವು ನೀರಾಗ ಹಾಕಿದಾಗ ಕಡುಬು ಅವು ಅಂಟ್ಕೋತಾವು. ಅವನ್ನ ನಾವು ಎಲೆನ ತೊಗೊಂಡು ಒಂದೊಂದು ಎಲೆ ಹಿಂಗೆ ತುಂಬ್ಕೋಬೇಕು. ನಾವು ಕಡುಬು ಹೆಂಗೆ ಹೂರ್ಣದ ಕಡುಬು ಹೆಂಗೆ ತುಂಬ್ಕೋತೀವಿ ಹಂಗೆ ತುಂಬ್ಕೋಬೇಕು. ಇಲ್ಲ ನಾವು ಬೇರೆ ಶೇಪ್ನಾಗ ಬೇರೆ ಮಾಡಲ್ನಾಗ ಮಾಡ್ಕೋತೀವಿ ಅಂತಂದ್ರೆ ಮಾಡ್ಕೋಬೋದು. ಕೆಲವೊಬ್ರು ಮೋಮೋಸ್ ಥರ ಮಾಡ್ಕೋತಾರೆ, ಹಂಗೂ ಮಾಡ್ಕೋಬೋದು. ಅವ್ರವ್ರ ಇಷ್ಟ ಹೆಂಗಂದ್ರೆ ಮಾಡ್ಕೋಬೋದು. ಅದನ್ನು ತುಂಬ್ಕೋಬೇಕು. ತುಂಬ್ಕೊಂಡು ನಾವು ಹಂಗೆ ಪ್ಲೇನಾಗಿ ಹಿಂಗೆ ಅಂಟಿಸಿ ಬಿಡ್ತೀವಿ ಅಂದ್ರೆ ಹಾಗೂ ಬಿಡ್ಬೋದು. ಇಲ್ಲ ನಾವು ಅದಕ್ಕೆ ಡಿಸೈನ್ ಮಾಡ್ತೀವಪ್ಪ ಅಂತಂದ್ರೆ ಆಗ ಈಗ ನಾನು ಮಾಡತ್ತೀನಿ ನೋಡಿರಿ, ಹಿಂಗೆ ಡಿಸೈನ್ ಮಾಡ್ಕೋಬೇಕು. ಡಿಸೈನ್ ಮಾಡಿಕೊಂಡ್ರೆ ನೋಡೋಕೆ ಚಂದ ಕಾಣ್ತೈತಿ, ತಿನ್ನಕ್ಕೆ ಸ್ವಲ್ಪ ಇಷ್ಟಪಟ್ಟು ತಿಂತೀವಿ ಅಂತ ಹೇಳಿ ಅಷ್ಟೆ, ಮತ್ತೇನಿಲ್ಲ.
ನೋಡ್ರಿ, ಇದು ನೋಡಾಕು ಎಷ್ಟು ಚಂದ ಕಾಣತ್ತಲ್ಲ, ನೋಡಿದ್ರೆ ತಿನ್ಬೇಕು ಅನ್ಸಾತೈತೆ. ನನಗಂತೂ ತಿನ್ಬೇಕು ಅನ್ಸಾತೈತಪ್ಪ, ನಿಮಗೆ ಹೆಂಗೆ ಗೊತ್ತಿಲ್ಲ. ಅದಾದಮೇಲೆ ಗ್ಯಾಸ್ ಚಾಲು ಮಾಡಿಕೊಂಡು ಒಂದು ಬಾಣಲಿ ಒಳಗೆ ನೀರು ಹಾಕಿ ನೀರು ಕುದಿಯೋವರೆಗೂ ತಡಿಬೇಕು. ನೀರು ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಅದ್ರೊಳಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡಾದ್ಮೇಲೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಕಡುಬು ತುಂಬಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಆ ಕಡುಬನ್ನ ಅದ್ರೊಳಗೆ ಒಂದೊಂದಾಗಿ ಹಾಕಬೇಕು. ಒಂದೊಂದಾಗಿ ಹಾಕಿ ಒಂದು 3ರಿಂದ 4 ನಿಮಿಷ ಅದನ್ನು ಬಿಡಬೇಕು. ಮತ್ತು ಅದ್ರ ಬಾಜುಕ ಒಂದು ತಣ್ಣೀರೊಳಗೆ ಒಂದು ಪಾತ್ರೆ ಒಳಗೆ ತಣ್ಣೀರು ಹಾಕಿನೂ ಇಟ್ಕೋಬೇಕು. ತಣ್ಣೀರು ಹಾಕಿ ಇಟ್ಕೊಳ್ಳೋದು ಯಾಕಪ್ಪ ಅಂದ್ರೆ ಈ ಸುಡು ಸುಡು ಕಡುಬನ್ನ ನಾವು ಕಡಿಗೆ ತೆಗೆದ್ರೆ, ಹೊರಗಡೆ ತೆಗೆದ್ರೆ ಅದೇನೈತಿ ಅಂಟ್ಕೋತಾವು. ಆದ ನಾವು ತಣ್ಣೀರೊಳಗೆ ಹಾಕಿ ತೆಗೆದು ಇಟ್ಕೊಂಡ್ರೆ ಅಂಟ್ಕೊಳಂಗಿಲ್ಲ ಅಂಥೇಳಿ. ಮತ್ತು ನೀರೊಳಗೆ ಎಣ್ಣೆ ಹಾಕೋದು ಅದ ಉದ್ದೇಶ. ಕಡುಬು ಎಲ್ಲ ಅಂಟ್ಕೋತಾವು ಅಂಥೇಳಿ ಅದ್ರೊಳಗೆ ನೀರು ಹಾಕಿದ್ರೆ ಅಂಟ್ಕೊಳಂಗಿಲ್ಲ ಅಂಥೇಳಿ ಅದ್ರೊಳಗೆ ನೀರು ಹಾಕ್ತೀವಿ. ನೀರು ಹಾಕಿ ಅದು ಒಂದು ಸೈಡ್ ಬೆಂದೈತಿ ಅಂತ ಅನಿಸ್ತೈತಿ. ಒಂದು 5 ನಿಮಿಷ ಆದ ತಕ್ಷಣ ಅದನ್ನು ನಾವು ಒಂದು ಸೈಡ್ ಹೊಳಸ್ಕೊಂಡು ಮತ್ತೊಂದು 5 ನಿಮಿಷ ಆದಮೇಲೆ ಅದನ್ನು ತೆಗೆದು ಹಿಂಗೆ ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಅದನ್ನು ತೆಗೆದು ನಾವು ತಣ್ಣೀರಿಗೆ ಹಾಕ್ಕೋಬೇಕು. ತಣ್ಣೀರಿಗೆ ಹಾಕ್ಕೊಂಡಾದ್ಮೇಲೆ ಒಂದು 2-3 ನಿಮಿಷ ಅಷ್ಟೇ ಬಿಟ್ಟು ನಾವೇನೈತೆ ನೋಡಿರಿ, ನಾವು ಅದನ್ನು ಹಂಗೆ ಪ್ಲೇಟಿಗೂ ಹಾಕ್ಕೋಬೋದು. ನಾವಿಲ್ಲೇ ಪ್ಲೇಟಿಗೆ ಹಾಕ್ಕೊಳ್ಳೋ ಬದ್ಲಿ, ಈ ತಣ್ಣೀರಿಗೆ ಹಾಕ್ಕೊಂಡಾದ್ಮೇಲೆ ಪ್ಲೇಟಿಗೆ ಹಾಕ್ಕೊಳ್ಳೋ ಬದ್ಲಿ ಒಂದು ಕಾಟನ್ ಅರ್ಬಿ ಏನೈತಿ ಮೆತ್ತಂದು ಕಾಟನ್ ಅರ್ಬಿನ ತೊಯ್ಸಿ ನಾವು ಅದ್ರೊಳಗೆ ಈ ಕಡುಬನ್ನ ಹಾಕ್ಕೋತೀವಿ. ಯಾಕಂದ್ರೆ ನಮ್ಮ
ಪ್ಲೇಟಿಗೆ ತೆಕ್ಕೊಂಡಾದ್ಮೇಲೂ ಅಂಟ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಅಷ್ಟೇ, ಮತ್ತೇನಿಲ್ಲ.
ಹಂಗೆ ಮಾಡ್ಕೋತ ಬಂದೀವಿ. ಇದನ್ನು ತೆಗೆದು ನಾವೊಂದು ಕಾಟನ್ ಅರ್ಬಿ ಒಳಗೆ ಇವನ್ನ ಹಾಕ್ತೀವಿ. ಹಾಕಿದಾದ್ಮೇಲೆ
ಈಗ ನೋಡ್ರಿ, ತೆಗಿಯುವಾಗ ಗೊತ್ತಾಗತೈತಿ ಇವು ಒಟ್ಟು ಅಂಟ್ಕೊಳಕತ್ತಿಲ್ಲ ಅಂಥೇಳಿ. ಯಾಕಂದ್ರೆ ನಾವು ಎಣ್ಣೆ ಹಾಕಿವಿ ಅನ್ನೋ ರೀಸನಿಗೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ಅದೆಲ್ಲ ಹಾಳಾಗಬಾರ್ದು ಅಂಥೇಳಿ ಮಾಡೋದು ಅಷ್ಟೇ.
ಇದರಿಂದ ಇದು ಕುಚ್ಕಡುಬು ಮಾಡೋದು ಒಂದು ಮೇನ್ ಉದ್ದೇಶ ಏನಪ್ಪ ಅಂದ್ರೆ ಎಣ್ಣೆ ತಿನ್ಲಾರ್ದವರು, ಎಣ್ಣೆ ಒಬ್ಬೊಬ್ರು ಇಷ್ಟಪಡಂಗಿಲ್ಲ ತಿನ್ನಾಕ, ಅದು ಯಾಕಂತ ಅವ್ರವ್ರಿಗೆ ಗೊತ್ತು. ತಿನ್ನಾಕ ಇಷ್ಟಪಡ್ಲಾರ್ದವ್ರಿಗೂ ಇದು ಒಂದು ಒಳ್ಳೆ ಹೆಲ್ದಿ ಫುಡ್ ಅಂತ ಹೇಳ್ಬೋದು.
ಎಣ್ಣೆ ಇರ್ಲಾರ್ದ ಕಡುಬು ಮಾಡ್ಬೋದು ಅಂತಂದು ಈ ಕುಚ್ಗಡುಬು ನೋಡಿನೇ ಹೇಳಿರ್ಬೇಕು ಹಿರಿಯರು ಮೋಸ್ಟ್ಲಿ. ಇದ್ರೊಳಗೆ ನಾವು ಉತ್ತರ ಕರ್ನಾಟಕ ಮಂದಿ, ಸ್ಪೆಷಲಿ ಉತ್ತರ ಕರ್ನಾಟಕ ಮಂದಿ ಏನೈತಿ ಕಡುಬ ಒಂದು ಸ್ವೀಟ್, ಆ ಕಡುಬಿಗೆ ಮತ್ತೆ ಸಕ್ಕರೆ ತುಪ್ಪ ಹಚ್ಕೊಂಡು ತಿನ್ನೋದ ನಮ್ಮ ಉತ್ತರ ಕರ್ನಾಟಕ ಮಂದಿ ಸ್ಪೆಷಲ್ ಐತಿ ನೋಡ್ರಿ. ಈ ಸ್ಪೆಷಲ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿನ ಸ್ಪೆಷಲ್. ಈ ನಮಗೆ ಏನು ಸ್ವೀಟ ಕಡುಬು ಸ್ವೀಟ್, ಅದಕ್ಕೆ ಮತ್ತೊಂದು ಸಕ್ಕರೆ ತುಪ್ಪ ಸ್ವೀಟ್. ಇದು ನೀವು ಮಾಡಿ ನೋಡಾಕ ಬೇಕು, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಸ್ವೀಟ್.